ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಬಂಧ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ತಂತ್ರಜ್ಞಾನವು ಒಂದು ಜೀವಜಾತಿಯಿಂದ ಉಪಕರಣಗಳು ಹಾಗೂ ಕುಶಲಕರ್ಮಗಳ ಬಳಕೆ ಮತ್ತು ಜ್ಞಾನಕ್ಕೆ ಸಂಬಂಧಿಸಿರುವ ಮತ್ತು ಒಂದು ಜೀವಜಾತಿಯ ಪರಿಸರವನ್ನು ನಿಯಂತ್ರಿಸಲು ಹಾಗೂ ಅದಕ್ಕೆ ಹೊಂದಿಕೊಳ್ಳುವ ಜೀವಜಾತಿಯ ಸಾಮರ್ಥ್ಯದ ಮೇಲೆ ಅದು ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿಸುವ ಒಂದು ವಿಶಾಲವಾದ ವ್ಯಾಖ್ಯಾನ. ಸಾಧ್ಯವಿಲ್ಲ. ತಂತ್ರಜ್ಞಾನ ಮಾನವ ಕುಲಕ್ಕೆ ಉಪಯುಕ್ತವಾಗಿರುವ ಯಂತ್ರಗಳು, ಯಂತ್ರಾಂಶ ಮತ್ತು ಗೃಹೋಪಕರಣಗಳಂಥ ಭೌತಿಕ ವಸ್ತುಗಳನ್ನು ನಿರ್ದೇಶಿಸಬಹುದು. ಆದರೆ ವ್ಯವಸ್ಥೆಗಳು, ಸಂಘಟನೆಯ ವಿಧಾನಗಳು ಮತ್ತು ತಂತ್ರಗಳ ಸಹಿತ ಹೆಚ್ಚು ವಿಶಾಲವಾದ ವಿಷಯಗಳನ್ನು ಒಳಗೊಳ್ಳಬಹುದು. ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಬಂಧ ಅಂದರೆ ಪೀಠಿಕೆ. ತಂತ್ರಜ್ಞಾನವು ಒಂದು ಜೀವಜಾತಿಯಿಂದ ಉಪಕರಣಗಳು ಹಾಗೂ ಕುಶಲಕರ್ಮಗಳ ಬಳಕೆ ಮತ್ತು ಜ್ಞಾನಕ್ಕೆ ಸಂಬಂಧಿಸಿರುವ ಮತ್ತು ಒಂದು ಜೀವಜಾತಿಯ ಪರಿಸರವನ್ನು ನಿಯಂತ್ರಿಸಲು ಹಾಗೂ ಅದಕ್ಕೆ ಹೊಂದಿಕೊಳ್ಳಲು ಜೀವಜಾತಿಯ ಸಾಮರ್ಥ್ಯದ ಮೇಲೆ ಅದು ಹೇಗೆ ಪರಿಣಾಮ ಬೀರುತ್ತೆಂಬುದನ್ನು ತಿಳಿಸುವ ಒಂದು ವಿಶಾಲವಾದ ವ್ಯಾಖ್ಯಾನ. ಸಾಧ್ಯವಿಲ್ಲ. ತಂತ್ರಜ್ಞಾನವು ಮಾನವ ಕುಲಕ್ಕೆ ಉಪಯುಕ್ತವಾಗಿರುವ ಯಂತ್ರಗಳು, ಯಂತ್ರಾಂಶ ಅಥವಾ ಗೃಹೋಪಕರಣಗಳಂಥ ಭೌತಿಕ ವಸ್ತುಗಳನ್ನು ನಿರ್ದೇಶಿಸಬಹುದು. ಆದರೆ ವ್ಯವಸ್ಥೆಗಳು, ಸಂಘಟನೆಗಳು, ವಿಧಾನಗಳು ಮತ್ತು ತಂತ್ರಗಳ ಸಹಿತ ಹೆಚ್ಚು ವಿಶಾಲವಾದ ವಿಷಯಗಳನ್ನು ಒಳಗೊಳ್ಳಬಹುದು. ವಿವರಣೆ: ಬೆಂಕಿ ನಿಯಂತ್ರಿಸಲು ಸಾಮರ್ಥ್ಯದ ಆವಿಷ್ಕಾರ, ಆಹಾರ ಮೂಲಗಳು ಹೆಚ್ಚಿದೆ ಮತ್ತು ಚಕ್ರದ ಆವಿಷ್ಕಾರ ಪ್ರಯಾಣಿಸುತ್ತಿದ್ದ ಮತ್ತು ತಮ್ಮ ಪರಿಸರವನ್ನು ನಿಯಂತ್ರಿಸುವಲ್ಲಿ ಮಾನವರಿಗೆ ನೆರವಾಯಿತು. ಮುದ್ರಣ, ದೂರವಾಣಿ, ಅಂತರ್ಜಾಲ ಸೇರಿದಂತೆ ಇತ್ತೀಚಿನ ತಾಂತ್ರಿಕ ಬೆಳವಣಿಗೆಗಳು ಸಂವಹನ ದೈಹಿಕ ಕಡೆ ಕುಗ್ಗಿದೆ ಮತ್ತು ಮಾನವರು ಜಾಗತಿಕ ಮಟ್ಟದಲ್ಲಿ ಮುಕ್ತವಾಗಿ ವ್ಯವಹರಿಸುವ ಅವಕಾಶವಾಗಿದೆ. ಆದಾಗ್ಯೂ ಎಲ್ಲ ತಂತ್ರಜ್ಞಾನ ಶಾಂತಿಯುತ ಉದ್ದೇಶಗಳಿಗಾಗಿ ಬಳಸಲಾಗಿದೆ. ಹೆಚ್ಚುತ್ತಿರುವ ವಿನಾಶಕಾರಿ ಶಕ್ತಿ ಶಸ್ತ್ರಾಸ್ತ್ರಗಳ ಅಭಿವೃದ್ಧಿಯನ್ನು ಕ್ಲಬ್ ಪರಮಾಣು ಅಸ್ತ್ರಗಳಾಗಿವೆ. ಕೊನೆಯದಾಗಿ ಉಪಸಂಹಾರ. ತಂತ್ರಜ್ಞಾನ ಸಂಸ್ಕೃತಿಯ ರೂಪಗಳು ಅಥವಾ ಬದಲಾಯಿಸುತ್ತದೆ ಚಟುವಟಿಕೆ ನೋಡಬಹುದು. ಹೆಚ್ಚುವರಿಯಾಗಿ ತಂತ್ರಜ್ಞಾನ ಇದನ್ನು ಕರೆಯುತ್ತಾರೆ ಎಂದು ಜೀವನದ ಪ್ರಯೋಜನಕ್ಕಾಗಿ ಗಣಿತ, ವಿಜ್ಞಾನ, ಕಲೆ ಮತ್ತು ಅಪ್ಲಿಕೇಶನ್ ಆಗಿದೆ. ಆಧುನಿಕ ಉದಾಹರಣೆಗೆ ಮಾನವ ಪರಸ್ಪರ ತಡೆ ಕಡಿಮೆಯಾಗಿದೆ ಮತ್ತು ಪರಿಣಾಮವಾಗಿ ಸಂವಹನ ಹೊಸ ಉಪ ಸಂಸ್ಕೃತಿಗಳ ಸಹಾಯ ಸಂವಹನ ತಂತ್ರಜ್ಞಾನ ಏರಿಕೆ, ಸೈಬರ್ ಸಂಸ್ಕೃತಿಯ ಹೆಚ್ಚಳ, ಅದರ ಆಧಾರದ ಮೇಲೆ ಇಂಟರ್ನೆಟ್ ಅಭಿವೃದ್ಧಿಯ ಮತ್ತು ಕಂಪ್ಯೂಟರ್ ಹೊಂದಿದೆ ಅಂತ ಹೇಳ್ತಾ, ನಿಮಗೂ ಕೂಡ ಇವತ್ತಿನ ವಿಜ್ಞಾನ ಮತ್ತು ತಂತ್ರಜ್ಞಾನ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.